ದಲಿತ ಯುವತಿಯ ಕೊಲೆಯಾಗಿ 3 ದಿನಗಳ ನಂತರ ಆಸ್ಪತ್ರೆಗೆ ಭೇಟಿ ನೀಡಿದ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕಿ. ಧಾರವಾಡ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕಿ ಶುಭಾ ಪಿ ವಿರುದ್ಧ ಜನರ ವಾಗ್ದಾಳಿ.
ನೀವು ಹಿಂಗ ಹೋಗ್ಲಿ, ನಿಮ್ಮಂತವ್ರಿಂದ ಏನು ಆಗಲ್ಲ ನಮ್ಮ ದಲಿತರಿಗ. ನಿಮ್ಮಂತವ್ರ ರಕ್ಷಣೆ ಇಲ್ಲ.
ಮಾನವೀಯತೆ ಮರೆತ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು.
ಇವ್ರಿಗೆಲ್ಲ ಯಾಕೆಲ್ಲ ಜಿಲ್ಲಾಧಿಕಾರಿ ಮುಂದೆ ತಪ್ಪು ಮಾಹಿತಿ ಕೊಟ್ರೆ ನಾವು ನೋಡ್ಕೋತೀವಿ, ನಾವು ಮಾಡ್ತೇವೆ ಅಂತೇಳಿ. ಇಂಥ ಪಾಪ ಇಂಥ ಅಧಿಕಾರಿಗಳು ಇರಬಾರ್ದು. ಸರ್ಕಾರ ಇಂಥವ್ರ ಮೇಲೆ ಕ್ರಮ ವಹಿಸ್ಬೇಕ.
ದಲಿತ ಯುವಕನನ್ನ ಪ್ರೀತಿಸಿ ಮದುವೆಯಾದ ಕಾರಣಕ್ಕೆ ಮಗಳನ್ನ ತಂದೆಯೋರ್ವ ಬರ್ಬರವಾಗಿ ಹತ್ಯೆ ನಡೆದಿರುವಂತಹ ಘಟನೆ ನಡೆದು 3 ದಿನಗಳು ಕಳೆದಿದೆ. ಒಂದು ಕಡೆ ಮನುಷ್ಯತ್ವವಿಲ್ಲದ ತಂದೆಯಾದರೆ ಇನ್ನೊಂದು ಕಡೆ ಮಾನವೀಯತೆ ಮರೆತ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು. ಹೌದು, ದಲಿತರ ತವರು ಮನೆ ಅಂತಾನೆ ಸಮಾಜ ಕಲ್ಯಾಣ ಇಲಾಖೆಯನ್ನ ಕರೀತಾರೆ. ಆದ್ರೆ ಈ ರೀತಿ ದಲಿತರ ಮೇಲೆ ದೌರ್ಜನ್ಯಗಳಾದಾಗ, ಅಸ್ಪೃಶ್ಯತೆ ನಡೆದಾಗ SC/ST ಕಾಯ್ದೆ ಪ್ರಕಾರ ತುರ್ತಾಗಿ ಸ್ಪಂದಿಸಬೇಕಾಗಿದ್ದ ಅಧಿಕಾರಿಗಳೇ ನಿರ್ಲಕ್ಷ್ಯ ವಹಿಸಿದಾಗ ಬಡವರು ಯಾರನ್ನ ಕೇಳಬೇಕು? ತುಂಬು ಗರ್ಭಿಣಿಯ ಕೊಲೆ ನಡೆದು 3 ದಿನಗಳ ಕಾಲದ ನಂತರ ಆಸ್ಪತ್ರೆಗೆ ಭೇಟಿ ನೀಡಿದ ಶುಭಾ ಪಿ, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಧಾರವಾಡ ಜಿಲ್ಲೆ ಅಧಿಕಾರಿಗಳಿಗೆ ಕುಟುಂಬದ ಪರವಾಗಿ ಮತ್ತು ಮಾನ್ಯಳ ಮಗು ಮತ್ತು ಅವಳ ಕರ್ಮ ನಿಮ್ಮನ್ನ ಬಿಡೋದಿಲ್ಲ ಎಂದು ಅಧಿಕಾರಿಗಳಿಗೆ ಈಗ ಹಿಡಿಶಾಪ ಹಾಕಿದ್ದಾರೆ ಸಾರ್ವಜನಿಕರು. Bureau report, News Pulse, Hubballi.